Hello friends, welcome to Global Online Kannada. Friends, ಇವಾಗ ಆಗಲೇ ನೀವು you K set examination ಅನ್ನು November two thousand twenty four ಈ ಮೊನ್ನೆ ಬರೆದಿದ್ದೀರಿ ಇಪ್ಪತ್ನಾಲ್ಕು ತಾರೀಕಿನಂದು. ಸೊ ಯಾರೆಲ್ಲ ಈ ಒಂದು ಪ್ರೊವಿಷನಲ್ ಆನ್ಸರ್ ಕೀಯನ್ನು ನೋಡಿದ್ದೀರಾ, ಇನ್ನೇನು ಕೆಲವೊಂದು ಎಲ್ಲರೂ ಕೂಡ ಈ ಒಂದು ಫೈನಲ್ ಆನ್ಸರ್ ಕೀಗೆ ವೇಟ್ ಮಾಡ್ತಾ ಇದ್ದೀರಾ. ಆದರೆ ನಾವು ನೋಡಿದರೆ ಈ ಫೈನಲ್ ಆನ್ಸರ್ ಕೀಗೆ ಮತ್ತು ಈ ಒಂದು ಪ್ರೊವಿಷನಲ್ ಆನ್ಸರ್ ಕೀಗೆ ಅಷ್ಟೊಂದು ವ್ಯತ್ಯಾಸನಾಗಲ್ಲ, ಎಲ್ಲೋ ಒಂದು ಎರಡು ಪ್ರಶ್ನೆಗಳಲ್ಲಿ ವ್ಯತ್ಯಾಸ ಆದರೆ ಆಗ್ಬೋದು, ಅದು ಕೂಡ ಚಾನ್ಸಸ್ ತುಂಬಾನೇ ಕಡಿಮೆ ಇರುತ್ತೆ. ಸೊ ಹಾಗಾದರೆ ಯಾರೆಲ್ಲ ಈ ಒಂದು K SET two thousand twenty ಫೋರ್ನಲ್ಲಿ clear ಆಗೋ ಚಾನ್ಸಸ್ ಇಲ್ಲ, ಸೊ ಇಲ್ಲಿ ನೀವೇನು ಮಾಡ್ಬೋದು, K SET two thousand twenty ಫೈವ್ಗೆ ಪ್ರಿಪ್ರೇಷನನ್ನು ಮಾಡ್ಬೋದು. ಇದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಚಾನ್ಸ್ ಅಂತಂದರೆ ಇವಾಗ U G C NET examination December ಸೈಕಲ್ಗೆ application ಕೂಡ ಸ್ಟಾರ್ಟ್ ಇದೆ, ನೀವು ಯು ಜಿ ಸಿ ನೆಟ್ಗೆ ಅಪ್ಲೈಯನ್ನು ಮಾಡ್ಬೋದು. ಸೊ ಹಾಗಾಗಿ ಈ ಯು ಜಿ ಸಿ ನೆಟ್ ಆಗಿರ್ಬೋದು, ಕೆ ಸೆಟ್ ಆಗಿರ್ಬೋದು, ಎಕ್ಸಾಮಿನೇಷನ್ ಪ್ಯಾಟರ್ನ್ ಸೇಮ್ ಇರುತ್ತೆ. ಇಲ್ಲಿ ಯು ಜಿ ಸಿ ನೆಟ್ನಲ್ಲಿನೂ ಕೂಡ ಎರಡು ಪೇಪರ್ಗಳಿರ್ತವೆ ಕೆ ಸೆಟ್ನಂತೆ, paper one, paper two. Paper one ಬಂದ್ಬಿಟ್ಟು ಸೇಮ್ ಐವತ್ತು ಅಂಕಗಳ ಐವತ್ತು ಪ್ರಶ್ನೆಗಳು ನೀಡಲಾಗಿರುತ್ತೆ ನೂರು ಅಂಕಗಳಿಗೆ. ಅದೇ ರೀತಿ ಪೇಪರ್ ಟು ನೂರು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ ಎರಡು ನೂರು ಅಂಕಗಳಿಗೆ. ಸೊ ಆದರೆ ಕೆ ಸೆಟ್ ಎಕ್ಸಾಮಿನೇಷನ್ ಇದು ಆಫ್ಲೈನ್ ಮೋಡ್ನಲ್ಲಿರುತ್ತೆ, ಆದರೆ U G C NET exam ಇದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆನ್ಲೈನ್ ಮೋಡ್ನಲ್ಲಿರುತ್ತೆ, ಇಷ್ಟೇ ವ್ಯತ್ಯಾಸ. ಸೊ ಅದೇ ಆದರೆ ಜೊತೆಗೆ ಕೆ ಸೆಟ್ ಎಕ್ಸಾಮಿನೇಷನ್ ಈ ಪೇಪರ್ ಒನ್ ಮತ್ತು ಕೆಲ ಕೆಲವು ಪೇಪರ್ ಟು ಸಬ್ಜೆಕ್ಟ್ಗಳು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಇರ್ತವೆ ಇರ್ತದೆ. ಆದರೆ U G C NET Hindi ಮತ್ತು ಇಂಗ್ಲೀಷ್ನಲ್ಲಿ ನೀಡಲಾಗುತ್ತೆ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಯು ಜಿ ಸಿ ನೆಟ್ ಅಥವಾ K SET two thousand twenty ಫೈವ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ನಾವಿಲ್ಲಿ Global Online Kannada ವತಿಯಿಂದ ಒಂದು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ಹೊಸ ಬ್ಯಾಚನ್ನು ಆರಂಭ ಮಾಡಿದ್ದೀವಿ. ಈ ಹೊಸ ಬ್ಯಾಚ್ನಲ್ಲಿ ನಾವು ಇವಾಗಲೇ ವಿದ್ಯಾರ್ಥಿಗಳ ಒಂದು ರಿಜಿಸ್ಟ್ರೇಷನನ್ನು ಆರಂಭ ಮಾಡಿದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯಿನ್ ಆಗ್ತೀರಾ, ನಿಮಗೆ ಇಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡಲಾಗುತ್ತೆ ಹತ್ತು ಯೂನಿಟ್ಗಳ ಮೇಲೆ. ಏಕೆಂದರೆ ಇಲ್ಲಿ ಯು ಜಿ ಸಿ ನೆಟ್ ಆಗಿರ್ಬೋದು, ಕೆ ಸೆಟ್ ಆಗಿರ್ಬೋದು, ಪೇಪರ್ ಒನ್ ಸಿಲೆಬಸ್ ಸೇಮ್ ಇರ್ತದೆ. ಸೊ ಹಾಗಾಗಿ ಈ ಒಂದು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಈ ಒಂದು ಕೋರ್ಸ್ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ಈ ಪೇಪರ್ ಒನ್ಗಾಗಿ ಹತ್ತು ಯೂನಿಟ್ಗಳ ಮೇಲೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನ ಕೊಡ್ತಾ ಇದ್ದೀವಿ. ಜೊತೆಗೆ ಐವತ್ತಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ. ಜೊತೆಗೆ five thousand plus M C Qs P D F ಅನ್ನು ಕೂಡ ನಾವಿಲ್ಲಿ ಆ್ಯಡ್ ಮಾಡಿದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ನೀವೇನಾದರೂ ಈ ಒಂದು ಕೋರ್ಸನ್ನು ಜಾಯ್ನ್ ಆಗಿದ್ದೆ ಅದರಲ್ಲಿ ಪೇಪರ್ ಒನ್ಗೆ ಬೇಕಾದ ತಯಾರಿಯಲ್ಲಿ ನಿಮಗೆ ಸಾಕಷ್ಟು ಸಾಧ್ಯವಾಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಫೀಸ್ ಬಂದುಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಆದರೆ ನಾವು ಇವಾಗ ಡಿಸ್ಕೌಂಟ್ ರೇಟ್ನಲ್ಲಿ ನಿಮಗೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗಲು ಬಯಸಿದರೆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ ನೀವು ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕೆ ಸೆಟ್ನ ಮೆಟೀರಿಯಲ್ ನಿಮಗೆ ಸಿಗ್ತಾ ಇದೆ. U G C NET paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಸೊ ನಿಮಗೆ ಯು ಜಿ ಸಿ ನೆಟ್ನ ಮಾ ಇನ್ಫಾರ್ಮೇಷನ್ ಮತ್ತು ಮಟೀರಿಯಲ್ ದೊರೀತಾ ಇದೆ. ಸೊ ನಿಮ್ಗೆ ಏನಾದರೂ ಕನ್ನಡದಲ್ಲಿ ಮಟೀರಿಯಲ್ ಬೇಕಾಗಿದ್ದೆ ಅದಲ್ಲಿ ನೀವು ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡ್ಬೋದು. ಇಲ್ಲಿ ಎಲ್ಲ full syllabus lectures, M C Q lecture, P Y Qs, mock test, practice M C Q set ಎಲ್ಲವನ್ನ ಇಲ್ಲಿ ನೀವು ನೋಡ್ಕೊಳ್ಬೋದು. ಸೊ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಈ ಒಂದು ಮೆಟೀರಿಯಲ್ ನಿಮಗೆ ಲಭ್ಯವಿದೆ. ಸೊ ಈ ಆ್ಯಪ್ನಿಂದನೇ ಕೂಡ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ಅದೇ ರೀತಿ ಯು ಜಿ ಸಿ ನೆಟ್ ಮತ್ತು ಕೆ ಸೆಟ್ ಪೇಪರ್ ಟೂಗಾಗಿ ನಾವು ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಸೊ ಇದಕ್ಕೆ ನೀವು ಜ ಇಲ್ಲಿ ಇಲ್ಲಿ ಮೆನ್ಷನ್ ಮಾಡಿರೋ ಎಲ್ಲ ವಿಷಯಗಳಲ್ಲಿ ಈ ಒಂದು notes and M C Q set ನಿಮಗೆ ಸಿಗ್ತಾ ಇದೆ. ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು, ಅಥವಾ ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿನೂ ಕೂಡ ನೀವು ಸರ್ಚ್ ಮಾಡ್ಬೋದು. ಸೊ ಅದೇ ರೀತಿ ಅದೇ ರೀತಿ ಹಾಗಾದರೆ ಯು ಜಿ ಸಿ ನೆಟ್ನ ಎಕ್ಸಾಮಿನೇಷನ್ ಡೇಟ್ಸನ್ನು ನೋಡಿದರೆ, ಸೊ ನಾವಿಲ್ಲಿ ಈ U G C NET examination December cycle ಬಗ್ಗೆ ಇಲ್ಲಿ ನೋಡೋಣ. ಸೊ ಇಲ್ಲಿ ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. So nineteen November two thousand twenty four ನಂದು ಅಪ್ಲಿಕೇಶನ್ ಪ್ರೋಸೆಸ್ ಸ್ಟಾರ್ಟ್ ಸ್ಟಾರ್ಟ್ ಆಗಿದೆ. ಸೊ ನೀವು ಡಿಸೆಂಬರ್ ಟೆನ್ ತನಕನೂ ಕೂಡ ಅಪ್ಲೈ ಮಾಡ್ಬೋದು. So ten December two thousand twenty four eleven fifty ತನಕ ನೀವು ಅಪ್ಲೈ ಮಾಡ್ಬೋದು. ಸೊ ಅದರ ಜೊತೆಗೆ ಈ ಎಕ್ಸಾಮಿನೇಷನ್ ಫೀಯನ್ನು ತುಂಬಲು ಕೊನೆಯ ದಿನಾಂಕ ಬಂದ್ಬಿಟ್ಟು eleven December two thousand twenty four. ಇವತ್ತು ಸೆಕೆಂಡ್ ಡಿಸೆಂಬರ್ ಇದೆ, ಇನ್ನು ಇನ್ನು ನಿಮಗೆ ಎಂಟರಿಂದ ಒಂಬತ್ತು ದಿನಗಳ ಟೈಮ್ ಇದೆ. ಸೊ ಅಷ್ಟರಲ್ಲಿ ನೀವು ಯು ಜಿ ಸಿ ನೆಟ್ ಎಕ್ಸಾಮಿನೇಷನ್ಗೆ ಅಪ್ಲೈ ಮಾಡ್ಬೋದು. ಸೊ ಅದೇ ರೀತಿ ನೀವು ಏನಾದರೂ ಈ ಒಂದು ಅಪ್ಲಿಕೇಶನಲ್ಲಿ ಕರೆಕ್ಷನ್ ಮಾಡೋದಿದ್ರೆ ಕೂಡ ಟ್ವೆಲ್ ಡಿಸೆಂಬರ್ ಲಾಸ್ಟ್ ಡೇಟ್ ಇರ್ತದೆ. ಸೊ ಅದ್ರ ಜೊತೆಗೆ ಸಿಟಿ ಎಕ್ಸಾಮಿನೇಷನ್ ಸೆಂಟರ್ ಆಗಿರ್ಬೋದು, ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಳ್ಳೋ ಡೇಟ್ ಆಗಿರ್ಬೋದು, ಇದನ್ನು ನಿಮಗೆ ಆಮೇಲೆ ಇಂಟಿಮೇಟ್ ಮಾಡ್ತಾರೆ. ಜೊತೆಗೆ ಎಕ್ಸಾಮಿನೇಷನ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಎಕ್ಸಾಮಿನೇಷನ್ ಡೇಟ್ ಬಂದುಬಿಟ್ಟು ಜ ಜನವರಿ ಒಂದರಿಂದ ಜನವರಿ ಹತ್ತೊಂಬತ್ತು, first January two thousand twenty five to nineteen January two thousand twenty five ಈ ಒಂದು ಎಕ್ಸಾಮಿನೇಷನನ್ನು ಕಂಟ್ರೋ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಇದ್ರ ಜೊತೆಗೆ ಕೀ ಆನ್ಸರ್ಸ್ ಅಂದರೆ display of recorded responses and and keys. So answer ಕೀಸನ್ನು ನಿಮಗೆ ಇಲ್ಲಿ ಆಮೇಲೆ ಕೊಡ್ತಾರೆ. ಅದರ ಡೇಟನ್ನು ಕೂಡ ನಿಮಗೆ ಲೇಟರ್ ಆನ್ ಇಂಟಿಮೇಟ್ ಮಾಡ್ತಾರೆ. ಸೊ ಇದರ ಜೊತೆ ನೀವೇನಾದರೂ ಅದೇ ರೀತಿ ಇಲ್ಲಿ ಫೀ ಸ್ಟ್ರಕ್ಚರ್ಗೆ ಬಂದಾಗ ಜನರಲ್ನವರಿಗೆ one ತ ಲೆವೆನ್ ಫಿಫ್ಟಿ ರುಪೀಸ್ ಫೀಸ್ ಇರುತ್ತೆ. ಅಂದರೆ unreserved E W S, O B C, N C ಎಲ್ನವರಿಗೆ six hundred rupees fees ಇರುತ್ತೆ. S C, S T, P W ಡಿದವರಿಗೆ, third ಜೆಂಡರ್ನವರಿಗೆ three hundred twenty five rupees fees ಇರುತ್ತೆ. ಸೊ ಯಾರೆಲ್ಲ ಯು ಜಿ ಸಿ ನೆಟ್ಗೆ ಅಪ್ಲೈ ಮಾಡೋರಿದ್ದೀರಾ, ನೀವು ಈ ಅಪ್ಲೈಯನ್ನು ಮಾಡ್ಬೋದು. ಎಸ್ ಫ್ರೆಂಡ್ಸ್, ಅದೇ ರೀತಿ I wish all the best to all. Thank you.